মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಐವತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ Swami Vivekananda ರು ಶರತ್ಚಂದ್ರನಿಗೆ ದೇಶವನ್ನು ಕಟ್ಟೋದಕ್ಕೆ ಕೊಟ್ಟಂತಹ ಚಿಂತನೆಗಳನ್ನು ಎಲ್ಲವನ್ನೂ ತ್ಯಾಗ ಮಾಡಿ ಭಿಕ್ಷಾಪಾತ್ರೆಯನ್ನು ಹಿಡಿಬಲ್ಲೆಯಾ ಅಂತ ಕೇಳಿದಾಗ ಶರತ್ಚಂದ್ರ ಖಂಡಿತವಾಗಿಯೂ ಸ್ವಾಮೀಜಿ ಅಂತ ಹೇಳಿದಂತಹ ಉತ್ತರ ಸ್ವಾಮೀಜಿಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿತ್ತು ಅನ್ನೋದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಹರಿದ್ವಾರಕ್ಕೆ ಹೊರಟಿದ್ದಂಥ ಸ್ವಾಮೀಜಿ ಈಗ ಹತ್ರಾಸ್ ಬಂದು ಬಹಳ ದಿನಗಳಾಗ್ಬಿಟ್ಟಿದೆ. ಹರಿದ್ವಾರಕ್ಕೆ ಹೋಗೋಕೆ ಮುಂಚೆಲೇ ಹತ್ರಾಸ್ ಅನ್ನೋ ಜಾಗದಲ್ಲಿ ಶರತ್ಚಂದ್ರನನ್ನ ಭೇಟಿ ಮಾಡಿ ಅವನ ಜೊತೆಗೆ ಕೆಲವಾರು ದಿನಗಳನ್ನು ಕಳೆದಿದ್ದಾರೆ. ತಾವಿನ್ನು ಹೊರಟೇ ಬಿಡಬೇಕು ಅಂತ ಈಗ ನಿಶ್ಚಯ ಮಾಡಿದ್ರು. ಒಂದು ದಿನ ಶರತ್ಚಂದ್ರನಿಗೆ ಹೇಳ್ತಾರೆ. ಶರತ್ಚಂದ್ರ ಯಾರು? ಸ್ಟೇಷ್ ಸ್ಟೇಷನ್ ಮಾಸ್ಟರ್. ಅವನನ್ನು ಕರೆದು ಹೇಳಿದ್ರು, ನೋಡು ಶರತ್, ನಾನು ಇನ್ನಿಲ್ಲಿರೋದಕ್ಕೆ ಸಾಧ್ಯವಿಲ್ಲ. ಸನ್ಯಾಸಿಯಾದವನು ಒಂದೇ ಸ್ಥಳದಲ್ಲಿ ತುಂಬ ದಿನ ಇರಬಾರ್ದು. ಅಷ್ಟೇ ಅಲ್ಲದೆ ನನಗೆ ಈಗಾಗಲೇ ನಿಮ್ಮ ಮೇಲೆಲ್ಲ ಒಂದು ಬಗೆಯ ಆಸಕ್ತಿ ಬೆಳೆದು ಬಿಟ್ಟಿದೆ. ಆಧ್ಯಾತ್ಮಿಕ ಜೀವನದಲ್ಲಿ ಈ ಆಸಕ್ತಿ ಅನ್ನೋದು ಕೂಡ ಒಂದು ಬಂಧನನಪ್ಪ ಅಂತ. ಶರತ್ಚಂದ್ರನ್ಗೆ ಸ್ವಾಮೀಜಿಯನ್ನು ಬಿಟ್ಟುಕೊಡೋದಕ್ಕೆ ಸ್ವಲ್ಪವೂ ಇಷ್ಟ ಇರಲಿಲ್ಲ ಅಂತ ನಾವಿಲ್ಲಿ ಭಾವಿಸ್ಬೇಕು. ಹಾಗಾಗಿ ಹಾಗಾಗಿ ಶರತ್ಚಂದ್ರ ಇನ್ನೂ ಇನ್ನೂ ಕೆಲವು ದಿನ ಉಳಿದುಕೊಳ್ಳೋ ಹಾಗೆ ಅಂಗಲಾಚಿ ಬೇಡ್ಕೊಂಡ. ಅದಕ್ಕೆ ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳಿದ್ರು, ನೋಡಪ್ಪ ಶರತ್, ನನ್ನನ್ನು ಒತ್ತಾಯಿಸಬೇಡ ಅಂತ. ಶರತ್ಚಂದ್ರನ್ಗೆ ಅವರಲ್ಲಿ ಅಪಾರವಾದ ಪ್ರೀತಿ ವಿಶ್ವಾಸ ಬೆಳೆದ್ಬಿಟ್ಟಿದೆ. ಅವರನ್ನು ಬಿಟ್ಟು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಸ್ವಾಮೀಜಿ, ನನಗೆ ಮಂತ್ರದೀಕ್ಷೆಯನ್ನು ಕೊಡಿ, ನಿಮ್ಮ ಶಿಷ್ಯನನ್ನಾಗಿ ಮಾಡ್ಕೊಳ್ಳಿ ಅಂತ ಮತ್ತೆ ಗೋಗರದು ಕೇಳ್ಕೊಂಡ. ಆಗ ಸ್ವಾಮೀಜಿ ಹೇಳಿದ್ರು, ಏನು ಏನು ನನ್ನ ಶಿಷ್ಯನಾದ ಮಾತ್ರಕ್ಕೆ ಆಧ್ಯಾತ್ಮಿಕ ಜೀವನದಲ್ಲಿ ಎಲ್ಲದನ್ನೂ ಕೂಡ ಸಿದ್ಧಿಸ್ಕೊಂಡು ಬಿಡಬಹುದು ಅಂತ ತಿಳ್ಕೊಂಡಿದೆಯೇನೋ ಅಂತ. ಭಗವಂತನೇ ಎಲ್ಲವೂ ಆಗಿದ್ದಾನೆ ಅನ್ನೋದನ್ನ ನೀನ್ ನೆನ್ಪಿಟ್ಕೊ. ಆಗ ನೀನ್ ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ನಿನ್ನ ಪ್ರಗತಿಗೆ ನೆರವಾಗತ್ತೆ. ನಾನು ಆಗಾಗ ಬಂದು ನಿನ್ನ ಜೊತೆಲಿ ಸ್ವಲ್ಪ ದಿನ ಇದ್ದು ಹೋಗ್ತೇನೆ. ಈಗಂತೂ ನಾನು ಹಿಮಾಲಯದ ಕಡೆಗೆ ಹೋಗಲೇಬೇಕಪ್ಪ, ಹಾಗಾಗಿ ಅದರ ಕಡೆಗೆ ನನ್ನನ್ನು ಹೋಗೋದಕ್ಕೆ ಅನುಮತಿಯನ್ನು ಕೊಡು ಅಂತ ಕೇಳಿದ್ರು. ಅವನು ಉತ್ತರಿಸ್ತಾ ಹೇಳ್ದ, ಸ್ವಾಮೀಜಿ, ನೀವು ಏನು ಬೇಕಾದರೂ ಹೇಳಿ, ನೀವು ಎಲ್ಲಿಗೆ ಹೋದರೂ ಕೂಡ ನಾನು ನಿಮ್ಮನ್ನು ಹಿಂಬಾಲಿಸಿ ಬರೋನೆ ಅಂತ ಹೇಳ್ಬಿಟ್ಟ. ಸ್ವಾಮೀಜಿ ಅವನನ್ನೇ ಒಂದು ಕ್ಷಣ ದಿಟ್ಟಿಸಿ ಹಾಗೆ ನೋಡ್ತಾ ಇದ್ದಾರೆ.
ನಿಜಕ್ಕೂ ನನ್ನ ಜೊತೆ ಇವನು ಬರಬಲ್ಲನಾ ಅಂತ ಯೋಚಿಸ್ತಾ ಇದ್ದಾರೆ. ಹಾಗೆ ಕೇಳಿದ್ರು, ನಿಜಕ್ಕೂ ನನ್ನ ಜೊತೆ ನೀನು ಬರ್ತೀಯೇನೋ? ಹಾಗಾದ್ರೆ ಹಾಗಾದ್ರೆ ಈಗಲೇ ಹೋಗಿ ನನ್ನ ಭಿಕ್ಷಾ ಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ನಿನ್ನ ರೈಲ್ವೆ ಕೂಲಿಗಳ ಹತ್ರ ಭಿಕ್ಷೆಯನ್ನು ಬೇಡ್ಕೊಂಡು ಬಾ ನೋಡೋಣ ಅಂದ್ರು. ಸ್ವಾಮೀಜಿ ಹೇಳಿದ್ದೇ ತಡ, ಶರತ್ಚಂದ್ರ ಭಿಕ್ಷಾ ಪಾತ್ರೆಯನ್ನು ಹಿಡಿದುಕೊಂಡು ರೈಲ್ವೆ ಕೂಲಿಗಳ ವಠಾರಕ್ಕೆ ನಡೆದೇ ಬಿಟ್ಟ. ತನ್ನ ಗುರುವಿನ ಆಣತಿಯ ಹಾಗೆ ಭಿಕ್ಷೆಯನ್ನು ಸಂಗ್ರಹಿಸ್ತಂದ. ಸ್ವಾಮೀಜಿ ಒಪ್ಪಿಗೆ ಆಯಿತು. ಅವನಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟರು. ಪ್ರೀತಿಯಿಂದ ಅವನನ್ನು ಅನುಗ್ರಹಿಸಿದ್ರು. ಈಗ ತಮ್ಮ ಮೊಟ್ಟ ಮೊದಲನೇ ಸನ್ಯಾಸಿಯಾಗಿ ಶರತ್ಚಂದ್ರ ಯಾರು ಸ್ಟೇಷನ್ ಮಾಸ್ಟರ್ ಆಗಿದ್ನೋ ಅವನನ್ನ ಪ್ರೀತಿಯ ಶಿಷ್ಯನಾಗಿ, ಮೊಟ್ಟ ಮೊದಲೆಯ ಶಿಷ್ಯನಾಗಿ ಸ್ವೀಕಾರ ಮಾಡಿದ್ದಾರೆ ಸ್ವಾಮೀಜಿ. ಅವನು ಈಗ ತನ್ನ ಗುರುವನ್ನು ಅನುಸರಿಸಿಕೊಂಡು ಹೃಷಿಕೇಶಕ್ಕೆ ಹೊರಡೋದಕ್ಕೆ ಸಿದ್ಧನಾಗಿದ್ದಾನೆ. ಆದರೆ ಅವನದ್ದು ಜವಾಬ್ದಾರಿಯ ಹುದ್ದೆ, ಇದ್ದಕ್ಕಿದ್ದ ಹಾಗೆ ರಜಾ ಹಾಕಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅವನ ಅದೃಷ್ಟಕ್ಕೆ ಬದಲಿಗನೊಬ್ಬನ ನೇಮಕ ಕೂಡ ಆಗೋಯ್ತು. ಒಡನೆ ತಕ್ಷಣ ಅವನು ಸ್ವಾಮೀಜಿ ಜೊತೆಯಲ್ಲಿ ಹೃಷಿಕೇಶಕ್ಕೆ ಹೊರಟುಬಿಟ್ಟ. ಶಹರಾನ್ಪುರದವರೆಗೆ ಇನ್ನೂರ ಮೂವತ್ತು ಮೈಲಿ ರೈಲು ಪ್ರಯಾಣ, ನಂತರ ಕಾಲ್ನಡಿಗೆ. ಅವನಿಗೆ ಇಂತಹ ಪ್ರಯಾಸಕರ ಪ್ರಯಾಣದ ಅಭ್ಯಾಸ ಅಂತೇನಿರಲಿಲ್ಲ. ಸಾಲದಲ್ಲೇ ಹೆಗಲ ಮೇಲೆ ಭಾರದ ಗಂಟು, ಹಾಗಾಗಿ ದಣಿವು ದಣಿವು ದಣದಣದು ಹೋದ. ಪರಿವ್ರಾಜಕ ಜೀವನ ಅದೆಷ್ಟು ಕಠಿಣ ಅನ್ನೋದರ ಕಲ್ಪನೆ ಆಯಿತು ಶರತ್ಚಂದ್ರನ್ಗೆ. ಆದರೆ ಸ್ವಾಮೀಜಿಯ ಬಲದಿಂದ, ಅವರ ಪರಮ ಪವಿತ್ರವಾದ ಪ್ರೇಮದ ಆರೈಕೆಯಿಂದ ಆ ಎಲ್ಲ ಕಷ್ಟಗಳನ್ನು ಕೂಡ ಸಹಿಸಿಕೊಳ್ಳೋದಕ್ಕೆ ಶರತ್ಗೆ ಸಾಧ್ಯವಾಯಿತು ಅನ್ಬೋದು. ಸ್ವಾಮೀಜಿಯ ಮಾತುಕತೆಗಳನ್ನು ಆಲಿಸ್ತಾ ಅವನಿಗೆ ಅದೆಷ್ಟೋ ಸಲ ಪ್ರಯಾಣದ ಆಯಾಸ ಎಲ್ಲ ಮರ್ತೋಯ್ತು. ಮುಂದೆ ಶರತ್ಚಂದ್ರ ತನ್ನ ಸನ್ಯಾಸಿ ಬಂಧುಗಳ ಬಳಿಗೆ ಬಂದು ಆ ದಿನಗಳ ಅನುಭವವನ್ನು ವರ್ಣಿಸ್ತಾ ಹೇಳ್ತಾನೆ. ಹಿಮಾಲಯ ಪ್ರದೇಶದಲ್ಲಿ ಸಂಚರಿಸ್ತಾ ಇದ್ದಾಗ ಆ ಸಮಯದಲ್ಲಿ ಒಂದು ದಿನ ನಾನು ಹಸಿವು ಬಾಯಾರಿಕೆಯಿಂದ ಕಂಗಾಲಾಗಿ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟೆ. ಬಿದ್ದ ನಂತರ ಏನಾಯಿತು ಅದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.